ಪ್ರಿಯ ಸಂಗೀತ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಹಾಗೂ ಸಂಗೀತ ಪ್ರೇಮಿಗಳಿಗೆ ನಮಸ್ಕಾರ. ಆರಾಮಾಗಿದ್ದೀರಾ? ನಾನು ಇವಾಗ ನಿಮಗೋಸ್ಕರ ಓದುವುದಕ್ಕೆ ಶುರು ಮಾಡಿರ್ತಕ್ಕಂತಹ ಪುಸ್ತಕ ಸಂಗೀತ ಸಂಜೀವಿನಿ. ಇದನ್ನು ಬರೆದವರು ಪ್ರೊಫೆಸರ್ Rajeev Hiremath ಮತ್ತು ಇದರ ಪ್ರಕಾಶಕರು ರಾಸಂಚೆ ಪ್ರಕಾಶನ, ಡೈಸ್ ಕಾಂಪೌಂಡು, ಮೂರನೇ ಅಡ್ಡರಸ್ತೆ, ಸಾಧನಕೇರಿ, ಧಾರವಾಡ ಎಂಟು. ಈ ಪುಸ್ತಕದಲ್ಲಿ ಒಟ್ಟು ಇನ್ನೂರ ನಲವತ್ತು ಪುಟಗಳು ಇವೆ. ಈ ಪುಸ್ತಕ ಸಂಗೀತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಕರ್ನಾಟಕ ವಿಶ್ವವಿದ್ಯಾಲಯ, ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಹಂಪಿ ವಿಶ್ವವಿದ್ಯಾಲಯ, ಇಂದಿರಾ ಕಲಾ ಸಂಗೀತ ವಿಶ್ವವಿದ್ಯಾಲಯ ಮಧ್ಯಪ್ರದೇಶ, ಸಂಗೀತ ರತ್ನ ಕೋರ್ಸು, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ, ಯು ಜಿ ಸಿ ನೆಟ್ ಈ ಎಲ್ಲ ಸಿಲೆಬಸ್ಗಳು ಅಂದರೆ ಥಿಯರಿ ಆಧಾರದ ಮೇಲೆ ರಚಿಸಲಾಗಿದೆ. ಹಾಗಂದ ಮೇಲೆ ಈ ವಿಶ್ವವಿದ್ಯಾಲಯಗಳಲ್ಲಿ ಹಾಗೂ ಸರ್ಟಿಫಿಕೇಟ್ ಕೋರ್ಸಲ್ಲಿ ನೀವು ಸಂಗೀತದ ಪರೀಕ್ಷೆ ತೆಗೆದುಕೊಳ್ಳಬೇಕಾದರೆ ಈ ಪುಸ್ತಕ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವಾಗ ನಾನು ಈ ಪುಸ್ತಕ ಓದುವುದಕ್ಕೆ ಶುರು ಮಾಡ್ತೀನಿ. ಅದಕ್ಕೂ ಮುಂಚೆ ನಿಮಗೆ ವಿಷಯಾನುಕ್ರಮ ಓದಿ, ಆಮೇಲೆ ಮುನ್ನುಡಿ ಓದಿ, ನಂತರ ಪುಸ್ತಕವನ್ನು ಓದುವುದಕ್ಕೆ ಶುರು ಮಾಡ್ತೀನಿ. ನನ್ನ ಹೆಸರು ಕೆ ಎಂ ನಿತ್ಯಾನಂದ. ವಿಷಯ ಅನುಕ್ರಮವಾಗಿ ಓದುವುದಕ್ಕೆ ಶುರು ಮಾಡ್ತೀನಿ ಈಗ. ಸಂಕ್ಷಿಪ್ತ ಸಂಗೀತ ಸಹ ಇತಿಹಾಸ, ಪ್ರಾಚೀನ, ಮಧ್ಯ ಹಾಗೂ ಆಧುನಿಕ ಕಾಲದ ಸಂಗೀತ ವಿಕಾಸ, ವೇದ ಕಾಲದಿಂದ ಗುಪ್ತರ ಕಾಲದವರೆಗೆ ಸಂಗೀತ ವಿಕಾಸ, ಮುಸಲ್ಮಾನರ ಕಾಲದ ಸಂಗೀತ ವಿಕಾಸ, ಮೊಘಲರ ಕಾಲದಿಂದ ಆಧುನಿಕ ಕಾಲದವರೆಗೆ ಸಂಗೀತ ವಿಕಾಸ, ಸಂಕ್ಷಿಪ್ತ ಆಧುನಿಕ ಕಾಲದ ಸಂಗೀತ, ವೈಜ್ಞಾನಿಕ ದೃಷ್ಟಿ, ಪೌರಾಣಿಕ ದೃಷ್ಟಿ ಹಾಗೂ ಪಾಶ್ಚಾತ್ಯರ ಅಭಿಪ್ರಾಯಗಳು, ವೇದ ಕಾಲದಿಂದ ಆಧುನಿಕ ಕಾಲದವರೆಗೆ ಸ್ವರಗಳ ವಿಕಾಸ, ಪ್ರಾಚೀನ ಕಾಲದಿಂದ ಆಧುನಿಕ ಕಾಲದವರೆಗೆ ಮೇಲ್ ಅಥವಾ ಥಾಟ್ ರಾಗ ವರ್ಗೀಕರಣ, ಸಂಗೀತ ಶೈಲಿಯಲ್ಲಿ ವಿವಿಧ ಪ್ರಕಾರಗಳು, ಸಂಗೀತ ಜಗದ ಅಂದರೆ ವಿಶ್ವದ ಭಾಷೆ, ಸಂಗೀತ ಹಾಗೂ ನಿಸರ್ಗ, ಸಂಗೀತ ಹಾಗೂ ಸಾಹಿತ್ಯ, ಸಂಗೀತ ಹಾಗೂ ಕಾವ್ಯ, ಸಂಗೀತ ಹಾಗೂ ಛಂದ, ಸಂಗೀತ ಹಾಗೂ ಚಲನಚಿತ್ರ, ನಾದ ಹಾಗೂ ಅದರ ಲಕ್ಷಣ, ಸಂಗೀತದಲ್ಲಿ ಸಮಯದ ವಿಭಜನೆ, ಭಾರತೀಯ ಸಂಗೀತದ ಮೇಲೆ ಪಾಶ್ಚಾತ್ಯ ಸಂಗೀತದ ಪ್ರಭಾವ, ಸಂಗೀತವು ಒಂದು ಕಲೆಯೋ ಅಥವಾ ವಿಜ್ಞಾನವೋ, ಪ್ರಾಚೀನ, ಮಧ್ಯ ಹಾಗೂ ಆಧುನಿಕ ಶ್ರುತಿ ಸ್ವರಗಳ ತುಲನೆ, ಸಂಗೀತ ಮತ್ತು ಸ್ವರ ಲಿಪಿ ಪದ್ಧತಿ, ಪಂಡಿತ ಭಾತ್ಕಂಡೆ ಹಾಗೂ ಪಂಡಿತ ಪಲುಸ್ಕರ್ ಅವರ ಸ್ವರ ಲಿಪಿ ಹಾಗೂ ತಾಳ ಲಿಪಿ ಪದ್ಧತಿಯ ತುಲನಾತ್ಮಕ ವರ್ಣನೆ, ರಾಗ ರಾಗಿಣಿಗಳ ವರ್ಗೀಕರಣ, ಸಂಗೀತ ಜಗತ್ತಿನಲ್ಲಿ ಗಂಡು ಹೆಣ್ಣು ರಾಗಗಳ ಸಂಸಾರ, ಸಂಕ್ಷಿಪ್ತ ಪ್ರಬಂಧ ಗಾಯನ, ಸಂಗೀತದಲ್ಲಿ ಕಾ ಕು ಮಹತ್ವ, ಗೀತ, ಗಂಧರ್ವಗಾನ, ಮಾರ್ಗಿ ಸಂಗೀತ, ದೇಶಿ ಸಂಗೀತ ಹಾಗೂ ಇವುಗಳ ತುಲನಾತ್ಮಕ ಹಾಗೂ ಜಾತಿ ಗಾಯನ, ಸಂಗೀತಕ್ಕೆ ಸಂಗೀತಜ್ಞರ ಕೊಡುಗೆಗಳು, ಭಾರತೀಯ ಆರ್ಕೆಸ್ಟ್ರಾ ಅಥವಾ ವಾದ್ಯ ವೃಂದದ ಇತಿಹಾಸ, ಮೆಲೋಡಿ ಮತ್ತು ಹಾರ್ಮೋನಿ, ಮಂಚ್ ಪ್ರದರ್ಶನ, ಲೋಕಗೀತೆ ಹಾಗೂ ಶಾಸ್ತ್ರೀಯ ಸಂಗೀತ, ಭಾವಸಂಗೀತ ಹಾಗೂ ಶಾಸ್ತ್ರೀಯ ಸಂಗೀತ, ಗೀತೆ ಹಾಗೂ ಭಜನೆ, ಖಯಾಲ್, ಠುಮ್ರಿ, ಖ್ಯಾಲ್ ತರಾನ, ಧ್ರುಪದ್ ಧಮಾರ, ಧ್ರುಪದ್ ಖ್ಯಾಲ್. ರಾಷ್ಟ್ರೀಯ ಏಕತೆಯಲ್ಲಿ ಸಂಗೀತಜ್ಞರ ಪಾತ್ರ, ಪಾಶ್ಚಾತ್ಯ ಸಂಗೀತ ಹಾಗೂ ಭಾರತೀಯ ಸಂಗೀತ, ಕರ್ನಾಟಕಿ ಹಾಗೂ ಹಿಂದೂಸ್ತಾನಿ ಸಂಗೀತ, ಸಂಗೀತದಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ, ಸಂಗೀತದ ಕಾರ್ಯಗಳು, ಜಾನಪದ ಸಂಗೀತ, ಸಂಗೀತ ಹಾಗೂ ಗಣಿತ, ಸಂಗೀತ ಮತ್ತು ರಸ, ಗ್ರಾಮ ಮತ್ತು ಮೌರ್ಚಾನಗಳು, ಪುರಾಣಗಳು ಹಾಗೂ ಅದರ ಗುಣದೋಷಗಳು, ಗಾಯಕನ ಗುಣದೋಷಗಳು, ಅಷ್ಟಚಾಪ ಕವಿಗಳ ಕಾವ್ಯದಲ್ಲಿ ಸಂಗೀತ, ವಾದ್ಯಗಳ ವರ್ಗೀಕರಣ, ಜೀವನದಲ್ಲಿ ಕಲೆಯ ಸ್ಥಾನ, ಸಂಗೀತ ಮತ್ತು ಜೀವನ, ಸಿತಾರ ಉತ್ಪತ್ತಿ, ಇತಿಹಾಸ ಮತ್ತು ಪುರಾಣಗಳ ಘರಾಣಗಳ ಸಂಕ್ಷಿಪ್ತ ವಿವರಣೆ, ಏಕಲ್, ಯಮಲ್, ವೃಂದ ಮತ್ತು ಕುತುಬ್, ಸಂಗೀತ ಮತ್ತು ಸೌಂದರ್ಯ ಅಂದರೆ ಎಸ್ಥೆಟಿಕ್ಸ್, ಸಂಗೀತ ಮತ್ತು ಮನೋವಿಜ್ಞಾನ ಅಂದರೆ ಮ್ಯೂಸಿಕ್ ಅಂಡ್ ಸೈಕಾಲಜಿ, ರವೀಂದ್ರ ಸಂಗೀತ, ಕಲೆಯ ಮಾಧ್ಯಮದಿಂದ ಭಾವನೆಗಳನ್ನು ವ್ಯಕ್ತಪಡಿಸುವಿಕೆ, ಸಂಗೀತ ಪೂರ್ವಜರ ಸಂಪತ್ತು, ಸಂಗೀತ ಸಂಸ್ಕಾರ. ಮುಂದಿನದು ತಬಲಾ ವಿಭಾಗ. ಇದರಲ್ಲಿ ತಬಲಾ ವಾದ್ಯದ ಇತಿಹಾಸ ಮತ್ತು ಅದರ ವಿಕಾಸ, ತಾಳ ಪದ್ಧತಿಯ ಇತಿಹಾಸ ಹಾಗೂ ವಿಕಾಸ, ತಬಲಾ ಘರಾಣೆಗಳ ಸಂಕ್ಷಿಪ್ತ ಇತಿಹಾಸ, ಲಯದ ಪ್ರಕಾರಗಳು ಮತ್ತು ಲಯಕಾರಿ ಅಧ್ಯಯನ, ಮೃದಂಗ, ಖೋಲ ಅಥವಾ ಪಖವಾಜ್, ಪೇಶ್ಕಾರ ಹಾಗೂ ಕಾಯದ ಭೇದ ಮತ್ತು ಸೌಂದರ್ಯ, ಕರ್ನಾಟಕಿ ಮತ್ತು ಹಿಂದೂಸ್ತಾನಿ ತಾಳಗಳ ತುಲನೆ, ಸೋಲೋ ಬಾರಿಸುವವನ ಕರ್ತವ್ಯಗಳು, ತಬಲಾ ಸಾತ್ ಸಂಗತ್ ವಿವೇಚನೆ, ತಬಲಾ ಸಾತ್ ಸಂಗತ್ ದೋಷಗಳು, ಸಂಗೀತದಲ್ಲಿ ತಾಳ ಮತ್ತು ಲಯದ ಮಹತ್ವ, ಸಂಗೀತದಲ್ಲಿ ತಾಳ ಲಯಗಳ ಮಹತ್ವ ಹಾಗೂ ರಸೋತ್ಪತ್ತಿ, ತಬಲಾದ ದಶ ಪ್ರಾಣಗಳು, ಉತ್ತರ ಭಾರತೀಯ ಅಂದರೆ ಹಿಂದೂಸ್ತಾನಿ ಹಾಗೂ ಆಧುನಿಕ ಕರ್ನಾಟಕಿ ಸಂಗೀತ ತಾಳ ಲಿಪಿ ಪದ್ಧತಿ ವಿಕಾಸ, ಹಾಗೂ ಪಾರಿಭಾಷಕ ಶಬ್ದಗಳ ವಿಭಾಗದಲ್ಲಿ ಪಾರಿಭಾಷಕ ಶಬ್ದಗಳು, ತಬಲಾ ಪಾರಿಭಾಷಕ ಶಬ್ದಗಳು, ಸಿತಾರ ಪಾರಿಭಾಷಕ ಶಬ್ದಗಳು, ಪಾಶ್ಚಾತ್ಯ ಪಾರಿಜ ಪಾರಿಭಾಷಕ ಶಬ್ದಗಳು ಮತ್ತು ಕೊನೆಗಾಗಿ ನೆಟ್ ವಿಭಾಗ ಅಂದರೆ ನೆಟ್ ಮಾದರಿಯ ಪ್ರಶ್ನೋತ್ತರಗಳು. ಹೀಗೆ ಒಟ್ಟು ಇಪ್ಪತ್ತ ಎಂಟು ಎಪ್ಪತ್ತ ಎಂಟು ನಿಮಗೆ ವಿಷಯಗಳನ್ನು ಈ ಪುಸ್ತಕದಲ್ಲಿ ಕೊಡಲಾಗಿದೆ. ಮೊದಲನೆಯದಾಗಿ ಸಂಕ್ಷಿಪ್ತ ಸಂಗೀತ ಇತಿಹಾಸ. ಇದನ್ನು ಓದುವುದಕ್ಕೆ ಮುಂಚೆ ನಾನು ಈ ಪುಸ್ತಕವನ್ನು ಬರೆದವರ ಅಂದರೆ ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿ ಅವರ ಹೆಬ್ಬೆರಳಿನ ಅವರ ಆಶೀರ್ವಾದ ವಚನ ಪ್ರೊಫೆಸರ್ ರಾಜೀವ್ ಹಿರೇಮಠ ಅವರಿಗೆ ಅದನ್ನು ಓದ್ತೀನಿ. ಪರಮ ಪೂಜ್ಯ ಡಾಕ್ಟರ್ ಪುಟ್ಟರಾಜ ಗವಾಯಿ ಕವಿ ಗವಾಯಿಗಳ ಆಶೀರ್ವಾದ ವಚನ. ಶ್ರೀ ವೀರೇನ್ ವೀರೇಶ್ವರ ಪುಣ್ಯಾಶ್ರಮ ಸಮಿತಿಯವರು ನಡೆಸುತ್ತಾ ಇರುವ ಪಂಚ ಪಂಡಿತ ಪಂಚಾಕ್ಷರ ಗವಾಯಿಗಳವರ ಸಂಗೀತ ಮಹಾವಿದ್ಯಾಲಯದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಅಗಾಧ ನಿಷ್ಠೆ, ಪ್ರಾಮಾಣಿಕ ಪರಿಶ್ರಮ, ಗುರುಗಳಲ್ಲಿ ಭಯ ಭಕ್ತಿ ಇಟ್ಟು ಸಿತಾರ ವಿದ್ಯಾರ್ಥಿಗಳಿಗೆ ಪ್ರವಚನ ನೀಡುತ್ತಾ ಇರುವ ಪ್ರಾಧ್ಯಾಪಕ ಹಾಗೂ ಸಾಧಕ, ಸಂಗೀತ ಮತ್ತು ಸಾಹಿತ್ಯ ಸಾಧನೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡು ಅದುವೇ ಶಿವಾರ್ಚನೆ ಭಾವ ಹೊತ್ತ ಸಾತ್ವಿಕ ಮತ್ತು ಭಾವುಕ ರಾಜೀವ ಹಿರೇಮಠರು ಬರೆದ ಸಂಗೀತ ಸಂಜೀವಿನಿ ಈ ಗ್ರಂಥ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಮಾರ್ಗದರ್ಶನ ಮಾಡುವುದರಲ್ಲಿ ಸಂಶಯವೇ ಇಲ್ಲ. ಈತನ ಸಾಹಿತ್ಯ, ಸಾಂಸ್ಕೃತಿಕ ಈ ಪವಿತ್ರ ಚಟುವಟಿಕೆಗಳು ಹಾಗೂ ಸಾಧನೆಗಳು ನಿರಂತರ ಸಾಗಲಿ ಅಂತ ಈ ಶ್ರೀ ಗುರು ಪಂಚಾಕ್ಷರ ಇವರನ್ನು ಈ ಕ್ಷೇತ್ರದಲ್ಲಿ ಮಹೋನ್ನತಿಯತ್ತ ನಡೆಸಿ ಅನುಗ್ರಹಿಸಲಿ ಅಂತ ಆಶಿಸುತ್ತೇನೆ. ಸತ್ಯಂ ಶಿವಂ ಸುಂದರಂ. ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿ. ಈಗ ಶ್ರೀ ತೋಂಟದ ಸಿದ್ಧಲಿಂಗ ಸ್ವಾಮಿಗಳು ಅವರು ಸಂದೇಶ, ಅದನ್ನು ಓದ್ತೀನಿ. ಸಂಗೀತ ಡೈಜೆಸ್ಟ್ ಹಾಗೂ ಸರೆಗಮಗಳ ಮೂಲಕ ಬರವಣಿಗೆಯ ಕ್ಷೇತ್ರಕ್ಕೆ ಕಾಲಿರಿಸಿದ ಪ್ರೊಫೆಸರ್ ರಾಜೀವ ಹಿರೇಮಠ ಅವರು ಇದೀಗ ಸಂಗೀತ ಸಂಜೀವಿನಿಯನ್ನು ನಮ್ಮ ಕೈಗೆ ಇತ್ತಿದ್ದಾರೆ. ಶಾಸ್ತ್ರಶುದ್ಧವಾದ ಸಂಗೀತದ ಪುಸ್ತಕಗಳು ಅಗತ್ಯ ಇರುವ ಇಂದಿನ ದಿನಮಾನಗಳಲ್ಲಿ ಪ್ರೊಫೆಸರ್ ರಾಜೀವ ಹಿರೇಮಠರ ಪ್ರಯತ್ನ ಸ್ತುತ್ಯಾರ್ಹ. ಇಡೀ ವಿಶ್ವವೇ ಒಂದು ಲಯಕ್ಕೆ ಅನುಸಾರವಾಗಿ ಚಲಿಸುತ್ತಲೇ ಇದೆ. ಹರಿವ ನೀರು, ಬೀಸುವ ಗಾಳಿ, ಬೀಳುವ ಮಳೆ, ಚಿಲಿಪಿಲಿಗುಟ್ಟುವ ಹಕ್ಕಿ, ಕೋಗಿಲೆಯ ಇಂಚರ, ಈ ಎಲ್ಲವುಗಳಲ್ಲೂ ಕೇಳುವ ಕಿವಿಗಳಿಗೆ ಮಧುರ ಸಂಗೀತವಿದೆ. ಅದರದ್ದೇ ಆದ ಲಯವಿದೆ, ತಾಳವಿದೆ. ಅದು ಪ್ರಕೃತಿ ಗೀತ. ಮನುಷ್ಯನು ಸಂಗೀತ ಸಾಧನೆಯ ಮೂಲ ಉದ್ದೇಶವೂ ಬಹುಶಃ ಇದೇ ಆಗಿರಬೇಕು, ಪ್ರಕೃತಿಯೊಂದಿಗಿನ ತನ್ಮಯತೆ ಸಾಧಿಸುವುದು. ಆದ್ದರಿಂದಲೇ ಈ ವಿದ್ಯೆಯನ್ನು ಗಾನಯೋಗ ಅಂತ ಕರೆದಿರುವುದು. ಇಂಥದ ಒಂದು ಮಹಾನ್ ವಿದ್ಯೆ ಗುರುಮುಖೇನ ಪಡೆಯಬೇಕು. ಆದಾಗ್ಯೂ ಪೂರಕ ಪಠ್ಯಗಳು ಈಗಿನ ಶಿಕ್ಷಣ ಪದ್ಧತಿಗೆ ತುಂಬ ಅಗತ್ಯವಾಗಿ ಇದ್ದವು. ಪ್ರೊಫೆಸರ್ ರಾಜೀವ ಹಿರೇಮಠರು ಈ ದಿಸೆಯಲ್ಲಿ ಕಾರ್ಯಪ್ರವೃತ್ತರಾಗಿರುವುದು ಸಂತೋಷದ ವಿಷಯ. ಪ್ರಸ್ತುತ ಸಂಗೀತ ಸಂಜೀವಿನಿ ವೈವಿಧ್ಯಮಯ ವಿಷಯವನ್ನು ಒಳಗೊಂಡಿದೆ. ಸಂಗೀತದೊಂದಿಗಿನ ಕಾವ್ಯ, ಸಾಹಿತ್ಯ, ಗಣಿತ, ಛಂದಸ್ಸುಗಳ ಸಂಬಂಧದ ವಿವೇಚನೆ ಔಚಿತ್ಯಪೂರ್ಣವಾಗಿದೆ. ಈ ಕೃತಿಯಲ್ಲಿ ಗಾಯನ, ಸಿತಾರ, ತಬಲಾಗಳ ಬಗ್ಗೆ ಅಭ್ಯಾಸಪೂರ್ಣವಾದ ಮಾಹಿತಿಯನ್ನು ಆಕರ್ಷಕವಾಗಿ ನಿರೂಪಿಸಲಾಗಿದೆ. ಪಠ್ಯದ ಕೊನೆಯಲ್ಲಿ ಪಾರಿಭಾಷಿಕ ಶಬ್ದ ನೀಡಿ ಅವುಗಳನ್ನು ವ್ಯಾಖ್ಯಾನಿಸಿರುವುದು ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗಿದೆ.
ಪ್ರೊಫೆಸರ್ ರಾಜೀವ ಹಿರೇಮಠರ ವಿಷಯ ಸಂಗ್ರಹ ವೈಖರಿ ಬೆರಗುಗೊಳಿಸುವಂಥದ್ದು. ರಾಗ ಹಾಗೂ ಅವುಗಳ ವರ್ಗೀಕರಣ, ಸಂಗೀತದಲ್ಲಿ ರಸದ ಮಹತ್ವ, ಜಾನಪದ ಸಂಗೀತದ ಸ್ಥಾನ, ಹಿಂದೂಸ್ತಾನಿ ಹಾಗೂ ಕರ್ನಾಟಕಿ ಸಂಗೀತದ ತುಲನಾತ್ಮಕ ಅಧ್ಯಯನ, ವಿವಿಧ ಘರಾಣೆಗಳ ಪರಿಚಯ, ಹೀಗೆ ವಿಪುಲ ಮಾಹಿತಿಯನ್ನು ಸಂಗ್ರಹಿಸಿ ನೀಡಿರುವುದು ಈ ಲೇಖಕರ ಹೆಚ್ಚುಗಾರಿಕೆ. ಅಲ್ಲಲ್ಲಿ ಚರ್ಚಿತವಾಗಿರುವ ಸಂಗೀತದ ಸೂಕ್ಷ್ಮ ಹೊಳಹುಗಳು ಪ್ರೊಫೆಸರ್ ಹಿರೇಮಠರಿಗೆ ಸಂಗೀತದ ಬಗೆಗೆ ಇರುವ ತಲಸ್ಪರ್ಶಿ ಅಧ್ಯಯನವನ್ನು ಮನಗಾಣಿಸಿಕೊಡುತ್ತವೆ. ಸಿತಾರ ನುಡಿಸುವಷ್ಟೇ ಶಾಸ್ತ್ರೀಯವಾಗಿ ಸುಂದರವಾಗಿ ಈ ಕೃತಿಯನ್ನು ಪ್ರೊಫೆಸರ್ ರಾಜೀವ ಹಿರೇಮಠ ಅವರು ಶ್ರದ್ಧೆಯಿಂದ ರಚಿಸಿದ್ದಾರೆ. ತಂದೆ ಶ್ರೀ ಈಶ್ವರ ಹಿರೇಮಠ ಅವರ ಕಾವ್ಯಾಶಕ್ತಿ, ತಾಯಿ ಕಾದಂಬರಿಕಾರ್ತಿ ಶ್ರೀಮತಿ ದಾಕ್ಷಾಯಿಣಿ ಹಿರೇಮಠ ಇವರೇ ಸಾಹಿತ್ಯ, ಈ ಎರಡನ್ನು ಬಳುವಳಿಯಾಗಿ ಪಡೆದ ಪ್ರೊಫೆಸರ್ ರಾಜೀವ ಹಿರೇಮಠರಿಂದ ಇಂತಹ ಹತ್ತಾರು ಕೃತಿಗಳು ಹೊರಬರಲಿ. ವಿಶ್ವವಿದ್ಯಾಲಯ ಮಟ್ಟದ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಸಾಮಾನ್ಯರೂ ಸಂಗೀತ ಸಾಗರದ ಅಪಾರ ವೈಭವ ಕಾಣುವಂತಾಗಲಿ ಅಂತ ಹಾರೈಸುವೆ. ಜಯ ಬಸವ. ಈಗ ಪ್ರೊಫೆಸರ್ ರಾಜೀವ ಹಿರೇಮಠ ಅವರ ನನ್ನದೊಂದು ಮಾತು. ಪ್ರಿಯ ವಿದ್ಯಾರ್ಥಿಗಳೇ, ಸಂಗೀತ ಸಂಜೀವಿನಿ ಸಂಗೀತ ಜಗತ್ತಿಗೆ ನೀಡುವ ಅಮೋಘ ಸೇವಾ ಪುಸ್ತಕ. ವಿದ್ಯಾರ್ಥಿಗಳ ಬೇಡಿಕೆ, ಅಧ್ಯಯನಕ್ಕೆ ಬೇಕಾಗುವ ವಿಷಯ, ಪರೀಕ್ಷೆ ಎದುರಿಸುವ ಧೈರ್ಯ ದೃಷ್ಟಿಯಲ್ಲಿ ಇಟ್ಟುಕೊಂಡು ತಯಾರಿಸಿದ ಗ್ರಂಥ ಇದು. ಕರ್ನಾಟಕ ವಿಶ್ವವಿದ್ಯಾಲಯ, ಹಂಪಿ ವಿಶ್ವವಿದ್ಯಾಲಯ, ಗುಲಬರ್ಗಾ ವಿಶ್ವವಿದ್ಯಾಲಯ, ಇಂದಿರಾ ಕಲಾ ಸಂಗೀತ ವಿಶ್ವವಿದ್ಯಾಲಯ ಮಧ್ಯಪ್ರದೇಶ, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ, ಸಂಗೀತ ಸರ್ಟಿಫಿಕೇಟ್ ಕೋರ್ಸು ಹಾಗೂ ಯು ಜಿ ಸಿ ನಡೆಸುವ ನೆಟ್ ಪರೀಕ್ಷೆ, ಈ ಎಲ್ಲ ಸಿಲೆಬಸ್ಗಳ ಆಧಾರದ ಮೇಲೆ ರಚನೆಗೊಂಡಿರುವುದರಿಂದ ವಿದ್ಯಾರ್ಥಿಗಳಿಗೆ ಬಲು ಉಪಯೋಗಿ ಮತ್ತು ಸಮರ್ಥ ಉತ್ತರ ದೊರೆಯಬಹುದು ಎಂಬ ಹೆಬ್ಬಯಕೆ ನನ್ನದಾಗಿದೆ. ಪರಿವರ್ತನೆ, ಸಂಶೋಧನೆ, ಸಂವರ್ಧನೆ ಎಂದೂ ಸಮಾಪ್ತಗೊಳ್ಳದ ಪ್ರಕ್ರಿಯೆ. ಕಾಲಚಕ್ರದಂತೆ ನಿರಂತರ ವಿಕಾಸೋನ್ಮುಖದ ಎಡೆಗೆ ಗತಿಶೀಲ ಗುಣಸ್ವಭಾವ ಕಲೆ ಮತ್ತು ಸಂಸ್ಕೃತಿಯದು. ಕಲೆ ನಿಂತ ಜಲವಲ್ಲ, ಹರಿಯುವ ಸೆಲೆ. ಅನೇಕ ಸಂದರ್ಭಗಳಲ್ಲಿ ಪಠ್ಯಕ್ರಮಗಳಲ್ಲಿ ಕೆಲವು ಪರಿವರ್ತನೆಗಳನ್ನು ಅನಿವಾರ್ಯವಾಗಿ ಮಾಡಬೇಕಾಗುತ್ತದೆ. ಮೂಲ ವಿಷಯ ಒಂದೇ, ಅದು ಬದಲಾಗದು. ಆದರೆ ಪ್ರಸ್ತುತಪಡಿಸುವ ಪದ್ಧತಿ, ಶಬ್ದಗಳ ಅದಲು ಬದಲು, ಪ್ರಶ್ನೆ ಕೇಳುವ ರೀತಿಯಿಂದಾಗಿ ಹೊಸದೊಂದು ವಿಷಯವೋ ಪ್ರಶ್ನೆಗಳು ಪಠ್ಯಕ್ರಮದಿಂದ ಬೇರೆಯವೋ ಎಂಬಂತೆ ಭಾಸವಾಗುತ್ತದೆ. ನೆನಪಿಡಿ, ಮೂಲ ವಿಷಯ ಬದಲಾಗದು. ಹಾಗೆ ಎನಿಸಿದಾಗ ವಿದ್ಯಾರ್ಥಿ ಸಮರ್ಥ ಶಿಕ್ಷಕರನ್ನು ಸಂಪರ್ಕಿಸಿ ಭ್ರಮೆ ನಿವಾರಿಸಿಕೊಳ್ಳಬಹುದು. ಸಂಗೀತ ಸಂಜೀವಿನಿಯ ಪಾಠಕ ತನ್ನ ಗುರಿಯತ್ತ ಮುನ್ನಡೆದು ಅಧ್ಯಯನದಲ್ಲಿ ನಿರತನಾಗಿ ಸಂಗೀತ ಶಿಖರದ ಎಡೆಗೆ ದಾಪುಗಾಲಿಡುತ್ತಾ ನಡೆಯಬೇಕು ಎಂಬುದು ಈ ಪುಸ್ತಕದ ಹಿರಿಯ ಗುರಿ. ಈ ಗ್ರಂಥವನ್ನು ಸುಲಭ, ಸುಬೋಧ ಭಾಷೆ, ವಿಷಯ ವಸ್ತು, ಸಂಗೀತ ಸಾಮಗ್ರಿ ಎಲ್ಲವನ್ನು ಒಳಗೊಂಡು ಸಮೃದ್ಧಗೊಳಿಸಲಾಗಿದೆ. ಸಂಗೀತ ಗುಣಿಗಳು ತಮ್ಮ ಅಪೂರ್ವ ಯೋಗದಾನ ನೀಡಿ ಹರಿಸಿರುವವರು. ಅವರೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಆಶೀರ್ವಚನವಿತ್ತು ಆಶೀರ್ವದಿಸಿದ ಪರಮ ಪೂಜ್ಯ ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳವರ ಪಾದ ಕಂಜಗಳ ಮೇಲೆ ನನ್ನ ಈ ಮಸ್ತಿಕ ಶಬಾಗಿಯೇ ಇರಲೆಂದು ಆ ಪರಮಶಿವನನ್ನು ಬೇಡಿಕೊಳ್ಳುವೆ. ಪರಮ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಸ್ವಾಮಿಗಳು, ತೋಂಟದಾರ್ಯ ಮಠ, ಡಂಬಳ ಗದಗ ಅಪ್ಪಗಳ ಸಂದೇಶ ಹೊತ್ತ ಈ ಗ್ರಂಥ ಮತ್ತು ನನ್ನ ಮೇಲೆ ಅವರ ಆಶೀರ್ವಾದ ಹಸ್ತ ನಿರಂತರ ಇರಲೆಂದು ಬೇಡಿಕೊಳ್ಳುತ್ತಾ ಶಿರಬಾಗಿ ನಿಂತಿರುವೆ.
ಪೂಜ್ಯ ಶ್ರೀ ಗುರು ಸಿದ್ದರಾಜ ಯೋಗೇಂದ್ರ ಸ್ವಾಮಿಗಳು ಮೂರು ಸಾವಿರ ಮಠ ಹುಬ್ಬಳ್ಳಿ ಅಪ್ಪನವರ ಸಂದೇಶ ಈ ಗ್ರಂಥಕ್ಕೆ ಶ್ರೀರಕ್ಷೆಯಾಗಿ ನಿಂತಿರಲೆಂದು ಪ್ರಾರ್ಥಿಸಿಕೊಳ್ಳುತ್ತಾ ಅವರ ಅಡಿದಾವರೆಗಳಿಗೆ ನಮಿಸುವೆ. ವಿನೀತ, ಭಾವುಕ, ಸಹೃದಯಿ, ಕಾಯಕವೇ ಕೈಲಾಸ ಎಂದು ತನ್ನಿ ವೃತ್ತಿಯಲ್ಲಿ ಪ್ರಾಮಾಣಿಕ ನಿಷ್ಠೆ ಇಟ್ಟು ಹಗಲಿರುಳು ದುಡಿಯುವ ಕುಮಾರ ಜಗನ್ನಾಥ ಗಜೇಂದ್ರಪ್ಪ ಆಗಡಿ, ಸಾಧನ ಬೆಟಗೇರಿ ಗದಗ ಇವರ ಹಸ್ತಗಳು ನಿರಂತರ ಕಾಯಕದಲ್ಲಿಯೇ ನಿರತವಾಗಿರಲೆಂದು ಆ ಪರಶಿವನಲ್ಲಿ ಬೌದ್ಧಿಕ ಶಕ್ತಿ, ಆತ್ಮ ಸಾಮರ್ಥ್ಯ ಕರುಣಿಸಲೆಂದು ನನ್ನ ಅಂತರಾಳದ ಪ್ರಾರ್ಥನೆ. ಈ ಗ್ರಂಥದ ಸಂಪೂರ್ಣ ಭಾರ ಹೊತ್ತು ಅತ್ಯಲ್ಪ ಸಮಯದಲ್ಲಿ ಗಣೀಕೃತ ಮಾಡಿ ಹೊರತಂದ ಈ ಮುದ್ದು ಕುವರನಿಗೆ ನಾನು ಮತ್ತು ನನ್ನ ಮನೆಯವರೆಲ್ಲ ಚಿರಋಣಿ. ಈ ಗ್ರಂಥ ವಿದ್ಯಾರ್ಥಿಗಳ ಓದುಗರ ಕೈ ಸೇರಲು ನನ್ನನ್ನು ಪ್ರೋತ್ಸಾಹಿಸಿ ಧನ ಸಹಾಯ ನೀಡಿದ ಮಹನೀಯರಿಗೆ ನಾನು ಸದಾ ಋಣಿ. ವಂದನೆಗಳೊಂದಿಗೆ Rajeev Hiremath.